ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ? ನೀವು ಚೆನ್ನಾಗಿದ್ದೀರಿ ಅಂತ ನಾನು ಭಾವಿಸ್ತೇನೆ. ನಾನು ಇವತ್ತು ಪ್ರಾಮಾಣಿಕತೆಯ ಉತ್ತಮ ಗುಣ ಎಂಬ ಕಥೆಯನ್ನು ವಿಸ್ತಾರವಾಗಿ ಹೇಳುತ್ತೇನೆ. ನೀವು ಈ ವಿಡಿಯೋವನ್ನು ನೋಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಪ್ರಾಮಾಣಿಕತೆಯ ಉತ್ತಮ ಗುಣ ಕಥೆಯನ್ನು ನೋಡ್ಕೊಂಡು ಬರೋಣ. ಒಂದು ಊರಿನಲ್ಲಿ ಒಬ್ಬ ಹಾಲು ಮಾರುವವನಿದ್ದನು. ಅವನು ಪ್ರತಿದಿನ ಹಾಲಿಗೆ ಧಾರಾಳವಾಗಿ ನದಿಯ ನೀರನ್ನು ಸೇರಿಸಿ ಪಟ್ಟಣದಲ್ಲಿ ಮಾರುತ್ತಿದ್ದನು. ಪಟ್ಟಣಕ್ಕೆ ಹೋಗಲು ನದಿಯನ್ನು ದಾಟಬೇಕಾಗಿತ್ತು. ಅವನ ಮಗಳಿಗೆ ಮದುವೆ ನಿಶ್ಚಯವಾಯಿತು. ಪಟ್ಟಣಕ್ಕೆ ಹೋಗಿ ತಾನು ಹಾಲು ಕೊಡುತ್ತಿರುವುದರಿಂದ ಬರಬೇಕಾದ ಎಲ್ಲ ಹಣವನ್ನು ವಸೂಲು ಮಾಡಿಕೊಂಡನು. ಅದರಿಂದ ಬೇಕಾದ ಒಡವೆ, ವಸ್ತ್ರ ಮತ್ತು ಇತರ ಸಾಮಗ್ರಿಗಳನ್ನು ಕೊಂಡುಕೊಂಡು ದೋಣಿಯಲ್ಲಿ ಹೊರಟನು. ದಾರಿಯಲ್ಲಿ ಬಿರುಗಾಳಿಗೆ ಸಿಕ್ಕಿ ದೋಣಿಯು ನದಿಯ ಮಧ್ಯದಲ್ಲಿದ್ದ ಬಂಡೆಗೆ ಅಪ್ಪಳಿಸಿತು. ದೋಣಿಯಲ್ಲಿದ್ದ ಸಾಮಾನುಗಳಲ್ಲಿ ಅರ್ಧ ಪಾಲು ನದಿಯು ಪಾಲಾಯಿತು. ಆಗ ಹಾಲು ಮಾರುವವನು, ಅಯ್ಯೋ ನನ್ನ ಸರ್ವಸ್ವವು ಹೋಯಿತು ಅಂತ ಹೇಳಿದನು. ನನ್ನ ಮಗಳ ಮದುವೆಯನ್ನು ಹೇಗೆ ಮಾಡಲಿ ಎಂದು ಗೋಳಾಡಿಸಿದನು. ಆಗ ನದಿಯಿಂದ ಬಂದ ಧ್ವನಿಯು, ನೀನು ನದಿಯ ನೀರನ್ನು ಬೆರೆಸಿ ಸಂಪಾದಿಸಿದ್ದು ಮಾತ್ರ ನದಿಗೆ ಸೇರಿತು, ಹಾಲಿನಿಂದ ಸಂಪಾದಿಸಿದ್ದು ನಿನ್ನ ಬಳಿಯೇ ಉಳಿದಿದೆ, ಅದಕ್ಕೇಕೆ ಗೋಳಾಡುವೆ ಎಂದು ಬುದ್ಧಿ ಹೇಳಿತು. ಅನ್ಯಾಯದ ಗಳಿಕೆ ಎಂದಿಗೂ ದಕ್ಕುವುದಿಲ್ಲ. ಈ ಗಾದೆ ಹೇಗೆ ಆಗಿದೆ ಎಂಬುದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ವಿಡಿಯೋ ನೋಡಿಕೊಂಡು ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಹಾಗೆಯೇ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.